ಹಜರತ್ ಖ್ವಾಜಾ ಬಂದಾ ನವಾಜ್ಗೆ ಸುದರಾಜ್ ಅವರ ಆರುನೂರ ಇಪ್ಪತ್ತೊಂದನೇ ಉರ್ಸ್ ಎ ಶರೀಫ್. ಕಲಬುರಗಿಯ ಹದಿನಾಲ್ಕನೇ ಶತಮಾನದ ಸೂಫಿ ಸಂತ ಹಜರತ್ ಖ್ವಾಜಾ ಬಂದಾ ನವಾಜ್ಗೆ ಸುದರಾಜ್ ಅವರ ಆರುನೂರ ಇಪ್ಪತ್ತೊಂದನೇ ಉರ್ಸ್ ಎ ಶರೀಫ್ ಕಲಬುರಗಿಯಲ್ಲಿ ಗಂಧದ ಆಚರಣೆಯೊಂದಿಗೆ ಪ್ರಾರಂಭವಾಗುತ್ತದೆ. ಬುಧವಾರ ಕಲಬುರಗಿ ನಗರದ ಹಜರತ್ ಖ್ವಾಜಾ ಬಂದಾ ನವಾಜ್ ದರ್ಗಾದ ಆರುನೂರ ಇಪ್ಪತ್ತೊಂದನೆಯ ಉರ್ಸ್ನ ಗಂಧದ ಮೆರವಣಿಗೆಯಲ್ಲಿ ಭಾಗವಹಿಸಿದ ಭಕ್ತರು. ಹದಿನಾಲ್ಕನೇ ಶತಮಾನದ ಸೂಫಿ ಸಂತ ಹಜರತ್ ಖ್ವಾಜಾ ಬಂದಾ ನವಾಜ್ಗೆ ಸುದರಾಜ್ ಅವರ ಆರುನೂರ ಇಪ್ಪತ್ತೊಂದನೆಯ ಉರ್ಸ್ ಎ ಶರೀಫ್ ಕಲಬುರಗಿ ನಗರದ ದರ್ಗಾ ಆವರಣದಲ್ಲಿ ಬುಧವಾರ ಗಂಧದ ಆಚರಣೆಯೊಂದಿಗೆ ಪ್ರಾರಂಭವಾಯಿತು. ನಾಲ್ಕು ದಿನಗಳ ಧಾರ್ಮಿಕ ಕಾರ್ಯಗಳು ಖಿದ್ಮತೆ ಫಾತಿಹಾ ಬ್ಯಾಂಡ್ ಸಮಾದೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ನಂತರ ದರ್ಗಾ ಶರೀಫ್ನಲ್ಲಿ ತಬರುಖ್ ವಿತರಣೆ ಮತ್ತು ನಂತರ ಮೆಹಬೂಬ್ ಗುಲ್ಶನ್ ಸಾರ್ವಜನಿಕ ಉದ್ಯಾನದಲ್ಲಿ ನಮಾಜೆ ಅಸರ್. ಮೆಹಬೂಬ್ ಗುಲ್ಶನ್ ಉದ್ಯಾನದಲ್ಲಿ ಗಂಧದ ಮೆರವಣಿಗೆಗೆ ಮುಂಚಿತವಾಗಿ ಸದ್ದ ಸಜ್ಜಾದ ನಶೀನ್ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ವಿಶೇಷ ಪ್ರಾರ್ಥನೆಯ ಅಧ್ಯಕ್ಷತೆ ವಹಿಸಿದರು. ಗಂಧದ ಪೇಸ್ಟನ್ನು ಹೊತ್ತ ಮೆರವಣಿಗೆಯು ಉದ್ಯಾನದಿಂದ ಪ್ರಾರಂಭವಾಗಿ ದರ್ಗಾ ಶರೀಫ್ ತಲುಪಿತು. ಅಲ್ಲಿ ಅದನ್ನು ದರ್ಗಾ ಶರೀಫ್ ಸಮಾಧಿಗೆ ಕಾರಣವಾಗುವ ಗ್ಯಾರಾ ಸಿಡಿನಲ್ಲಿ ಸ್ವೀಕರಿಸಲಾಯಿತು. ಕಳೆದ ವರ್ಷ ನವೆಂಬರ್ನಲ್ಲಿ ಮಾಜಿ ಸಜ್ಜಾದ ನಶೀನ್ ಸೈಯದ್ ಶಾ ಖುಸ್ರೋ ಹುಸೇನಿ ಅವರ ನಿಧನದ ನಂತರ ದರ್ಗಾದ ಇಪ್ಪತ್ನಾಲ್ಕನೇ ಸಜ್ಜಾದ ನಶೀನ್ ಆಗಿ ಅಭಿಷೇಕಿಸಲ್ಪಟ್ಟ ನಂತರ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಸಮಾರಂಭಗಳು ಮತ್ತು ಧಾರ್ಮಿಕ ಆಚರಣೆಗಳ ಅಧ್ಯಕ್ಷತೆ ವಹಿಸಿದ್ದು ಇದೇ ಮೊದಲ ಬಾರಿಗೆ.
ಸಂದಲ್ ಮರುದಿನ ಗಮನ ಸೆಳೆಯುವುದು ಮೆಹಫಿಲ್ ಎ ಚಿರಾಗ್, ಅಂದರೆ ದೀಪೋತ್ಸವ. ದರ್ಗಾ ಆವರಣದಲ್ಲಿ ಹಿಂದೂ ಮುಸ್ಲಿಂ ಭಕ್ತರು ದೀಪಗಳನ್ನು ಬೆಳಗಿಸಿ ಭಕ್ತಿ ಸಮರ್ಪಿಸುತ್ತಾರೆ. ಈ ವೇಳೆ ದೀಪಗಳ ಬೆಳಕಲ್ಲಿ ಕಂಗೊಳಿಸುವ ದರ್ಗಾ ಆವರಣ ನೋಡೋದೇ ಚಂದ.
ಯಾವಾಗ ಭೀ ಬರ್ತೇವೆ ನಾವು ಅಮಾಸಿ ಹುಣ್ಣಿಗೆ. ಅಂದ್ರೆ ದರ್ಗಾ ಬಕ್ಕುಳ್ ಸತ್ಯ ದರ್ಗಾ ಇದೆ ಇದು. ಹಿಂದೂ ಮುಸ್ಲಿಂ ಅಂದ್ರೆ ಎಲ್ಲರೂ ಬರ್ತಾರೆ. ಅಂದ್ರೆ ಇದು ಇದು ಇಲ್ಲ, ಇದು ದರ್ಗಾದಲ್ಲಿ ಒಂದ್ ಒಂದೇ ಜನರಿಲ್ಲ, ಹಿಂದೂ ಮುಸ್ಲಿಂ ಅಷ್ಟು ಒಂದು ಒಕ್ಕಟ್ಟೆ ಇರ್ತಾರೆ ಇಲ್ಲಿ.
ಉರುಸ್ ಮೂರನೇ ದಿನ ಬಂದಾನವಾಜ್ರ ಗದ್ದುಗೆಗೆ ಖಿದ್ಮತ್ ಎ ಚಿರಾಗ್ ಅಂದ್ರೆ ದೀಪಗಳ ಸೇವೆ, ಕುರಾನ್ ಪಠಣ, ಕವಾಲಿಗಳ ಗಾಯನ ಜರುಗುತ್ತದೆ. ಈ ಉರುಸ್ಗೆ ಬರೀ ನೆರೆಯ ಜಿಲ್ಲೆಗಳು ಮಾತ್ರವಲ್ಲದೆ ವಿವಿಧ ರಾಜ್ಯಗಳಿಂದಲೂ ಭಕ್ತರು ಹರಿದು ಬರುತ್ತಾರೆ. ಪ್ರಮುಖವಾಗಿ ತೆಲಂಗಾಣ, ಆಂಧ್ರಪ್ರದೇಶದ ಭಕ್ತರ ನಂಟು ಹೆಚ್ಚು. ಹೀಗಾಗಿ ಉರುಸ್ಗಾಗಿಯೇ ಹೈದರಾಬಾದ್ನಿಂದ ಕಲಬುರಗಿಗೆ ಪ್ರತ್ಯೇಕ ರೈಲು ಓಡುವುದು ವಿಶೇಷ. ಬಂದಾನವಾಜ್ರಿಗೆ ಮುಸ್ಲಿಂ ಭಕ್ತರಲ್ಲಿ ಕೆಲವರು ವಿಶೇಷ ಚಾದರ್ ಅರ್ಪಿಸಿದರೆ, ಮತ್ತೆ ಕೆಲವರು ಗುಲಾಬಿ ಪಕಳೆಗಳ ಬುಟ್ಟಿ, ಗಲಾಟಿ, ಮಲ್ಲಿಗೆ, ಸೇವಂತಿಯಂತ ಪುಷ್ಪಗಳ ಹಾರ, ವಿವಿಧ ಪರಿಮಳಗಳ ಅತ್ತರ್ ಸಮರ್ಪಿಸುತ್ತಾರೆ. ಹಿಂದೂಗಳು ಧೂಪ, ತೆಂಗಿನಕಾಯಿ, ಊದಿನ ಕಡ್ಡಿ, ಸಕ್ಕರೆ ಅರ್ಪಿಸಿ ಭಕ್ತಿ ಮೆರೆಯುತ್ತಾರೆ. ಒಟ್ಟಾರೆ ಸೂಫಿ ಸಂತನ ಈ ದರ್ಗಾ ಜನಮಾನಸದಲ್ಲಿ ಸೌಹಾರ್ದದ ಕುರುಹಾಗಿ ಉಳಿದಿದೆ.